ಮುದ್ದಾಗಿ ಪೆದ್ ಪೆದ್ದಾಗಿ ಮಾತನಾಡುವಂತಹ ಸುನಿಲ್ ಹಾಗೂ ಅಮೃತ ಕ್ಯೂಟ್ ಜೋಡಿ ಅಲ್ವಾ? ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರಲ್ಲಿ ಸುನಿಲ್ ಜೋಡಿಯಾಗಿ ಮಹಾನಟಿ ಅಮೃತ ಸುನಿಲ್ ಅಮೃತಗಾಗಿ ಬರೆಯುವ ಕವನಗಳು, ಅಮೃತ ಇವನಿಗಾಗಿ ಕೊಡುವ ಸರ್ಪ್ರೈಸ್ಗಳು, ಒಬ್ರಿಗೊಬ್ರು ಮಗು ತರ ಕಿತ್ತಾಡ್ಕೊಂಡು ಕಿತ್ತಾಟಗಳನ್ನ ನೋಡ್ತಲೇ ಇದ್ದಾರೆ ಅಭಿಮಾನಿಗಳು. ಅತ್ಲಾಗೆ ಪ್ರೀತಿನೂ ಅಲ್ಲದೆ ಇತ್ಲಾಗೆ ಫ್ರೆಂಡ್ಸು ಅಲ್ಲದೆ ನನಗೆ ನೀನು ನಿನಗೆ ನಾನು ಅನ್ನೋ ಥರ ಇವರ ಕಾಣದ ಪ್ರೇಮದ ಆಟಗಳು ಎಲ್ಲವೂ ಕೂಡ ನಮ್ಮ ಕರ್ನಾಟಕದ ಜನತೆಗೆ ಅಚ್ಚುಮೆಚ್ಚುಗಳು. ಹೌದು, ಕರ್ನಾಟಕದ ಜನತೆಗೆ ಇಷ್ಟು ಹತ್ತಿರವಾಗಿರುವಂತಹ ಈ ಜೋಡಿಗಳಾದ ಲವ್ ಸ್ಟೋರಿಯದ್ದೇ ಎಲ್ಲೆಲ್ಲೂ ಕೂಡ ಮಾತು. ಇನ್ನು ಇವರಿಬ್ರು ಬೇಗ ಮದುವೆ ಆಗ್ಲಿ ಅಂತ ಹೇಳೋ ಕೆಲವು ಮಂದಿಗಳು, ಇನ್ನು ಇವರಿಗೆ ಮದುವೆ ಮಾಡ್ಸೋಕೆ ಅಂತ ರೆಡಿಯಾಗಿರೋ ಇನ್ನು ಕೆಲವು ಮಂದಿಗಳು, ಇನ್ನು ಇವರ ಲವ್ ಸ್ಟೋರಿಗೆ ಬ್ರೇಕ್ ಬೀಳುತ್ತಾ ಇಲ್ಲ ಲವ್ ಸ್ಟೋರಿ ಅಂತ ನಾಟಕ ಮಾಡ್ತಾ ಇದ್ದಾರಾ, ಇಲ್ಲ ಯಾವುದು ಬೇಡ ಅಂತ ಮದುವೆ ಆಗ್ತಾರಾ, ಇಲ್ಲ ಶೋ ಮುಗಿದ್ಮೇಲೆ ದೂರ ಉಳಿತಾರ, ಎಲ್ಲವನ್ನ ಕೂಡ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನೀವು ಕೂಡ ಈ ಮುದ್ದಾದ ಜೋಡಿ ಮದುವೆ ಆಗ್ಲಿ ಅಂತ ಬಯಸೋದಾದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಸೀಸನ್ ಒನ್ಗಿಂತ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಜನರ ಮನಸ್ಸನ್ನ ಕದೀತಾ ಇದ್ದಾರೆ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಜೋಡಿಗಳು. ಅದರಲ್ಲೂ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರ ಜೋಡಿ ಮತ್ತು ಸುನಿಲ್ ಮತ್ತೆ ಅಮೃತ ಅವರ ಜೋಡಿ ಕಾಂಪಿಟೇಷನ್ ಅಲ್ಲಿ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಇಬ್ಬರ ಜೋಡಿ ಕೂಡ ಅವರ ಅಭಿಮಾನಿಗಳ ಬಳಗವನ್ನ ಜಾಸ್ತಿ ಮಾಡ್ತಾನೆ ಇದೆ. ಇನ್ನು ಡ್ರೋನ್ ಪ್ರತಾಪ್ ಮತ್ತು ಗಗನ ಜೋಡಿ ರಗಡ್ ಆಗಿ ಕಾಣಿಸ್ಕೊಂಡ್ರೆ ಸುನಿಲ್ ಮತ್ತೆ ಅಮೃತ ಲವ್ಲಿ ಕ್ಯೂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಒಂದ್ ಕೈ ಜಾಸ್ತಿ ಅಂತ ಇಷ್ಟಪಡುವ ಜೋಡಿ ಅಂತ ಅಂದ್ರೆ ಅದು ಸುನಿಲ್ ಮತ್ತೆ ಅಮೃತ ಜೋಡಿ. ಯಾಕಂದ್ರೆ ಅಷ್ಟು ಕ್ಯೂಟ್ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ಅಮೃತ ಜನರಿಗೆ ಹತ್ರವಾದ್ರೆ ಸುನಿಲ್ ಅವನ ಕವನಗಳಿಂದ, ಅವನ ಹಾಡುಗಳಿಂದ, ಅವನ ಪೆದ್ದು ಪೆದ್ದು ಮುಗ್ಧ ಮುಗ್ಧ ಮನಸ್ಸಿನಿಂದ ಜನರಿಗೆ ಹತ್ರವಾಗಿದ್ದಾನೆ. ಇನ್ನು ಇವರ ಜೋಡಿ ಬರೀ ರಿಯಲ್ ಲೈಫ್ ನಲ್ಲಿ ಅಲ್ಲ, ರಿಯಲ್ ಲೈಫ್ ಅಲ್ಲೂ ಕೂಡ ಕ್ಯೂಟ್ ಆಗಿದೆ. ಹೌದು, ಅಮೃತ ಸುನಿಲ್ ಆನ್ ಸ್ಕ್ರೀನ್ ಅಲ್ಲಿ ಮಾತ್ರ ತುಂಬಾ ಮುಗ್ಧವಾಗಿ ಲವ್ ಮಾಡ್ತಿಲ್ಲ. ಹೀಗೆ ಲವ್ ಮಾಡ್ತಿಲ್ಲ ಲವ್ ಮಾಡ್ತಿಲ್ಲ ಅನ್ಕೊಂಡೆ ಲವರ್ಸ್ಗಿಂತ ಹೆಚ್ಚಾಗಿ ಲವ್ ಮಾಡ್ಕೊಂಡ ಜೋಡಿ ಸುನಿಲ್ ಮತ್ತೆ ಅಮೃತ. ಹೌದು, ಟಾಮ್ ಅಂಡ್ ಜೆರಿಗಿಂತ ಹೆಚ್ಚು, ರೋಮಿಯೋ ಜೂಲಿಯಟ್ಗಿಂತ ಕಮ್ಮಿ, ಪ್ರೇಮಲೋಕದಲ್ಲಿ ಮನಸ್ಸಿನ ನೋಟ ಆದ್ರೆ ಸ್ನೇಹ ಲೋಕದಲ್ಲಿ ಹೆಸರಿನ ಪಾಠ. ಹೀಗೆ ಹೇಳ್ಕೊಂಡೆ ಆನ್ ಸ್ಕ್ರೀನ್ ಅಲ್ಲಿ ತಮ್ಮ ಲವ್ ಸ್ಟೋರಿನ ಗೊತ್ತೋ ಗೊತ್ತಿಲ್ದೇನೆ ಮುಂದುವರಿಸ್ತಾ ಇದ್ದಾರೆ ಸುನಿಲ್ ಮತ್ತೆ ಅಮೃತ. ಅಮೃತ ಯಾರ್ ಕಣ್ ತಪ್ಸಿದ್ರು ಕೂಡ ಇವರ ಚಲ್ಲಾಟದ ಪ್ರೇಮವನ್ನ ಅವರ ಅಭಿಮಾನಿಗಳು ಮತ್ತು ವೀಕ್ಷಕರ ಕಣ್ಣಿನಿಂದ ತಪ್ಸೋಕೆ ಸಾಧ್ಯವೇ ಇಲ್ಲ. ಹೌದು, ಅಮೃತ ಸುನಿಲ್ ಕೆಮಿಸ್ಟ್ರಿ ನೋಡಿ ಅವರ ಅಭಿಮಾನಿಗಳೇ ಅವರ ಲವ್ ಸ್ಟೋರಿಗೆ ಬುನಾದಿ ಹಾಕಿ ನಿಮ್ಮಿಬ್ಬರ ಜೋಡಿ ಸೂಪರ್ ಕಾಂಬಿನೇಷನ್, ಬರೀ ಆನ್ ಸ್ಕ್ರೀನ್ ಅಲ್ಲಿ ಮಾತ್ರ ಅಲ್ಲ ಆಫ್ ಸ್ಕ್ರೀನ್ ಅಲ್ಲೂ ಕೂಡ ಹೀಗೆ ಇರ್ಲಿ, ನೀವಿಬ್ರು ಪ್ರೀತಿಸಿ ಮದುವೆಯಾಗಿ ಅಂತೆಲ್ಲ ಹೇಳ್ತಾ ಇದ್ದಾರೆ ಇವರ ಫ್ಯಾನ್ಸ್ಗಳು. ಏನು ಇವರ ಕದ್ದು ಮುಚ್ಚಿ ಪ್ರೇಮ ಚಲ್ಲಾಟಕ್ಕೆ ಬ್ರೇಕ್ ಹಾಕಿ ಇವರಿಗೆ ಮದ್ವೆ ಮಾಡಿಸೋಕೆ ಮುಂದಾಗಿದ್ದಾರೆ ಅರ್ಜುನ್ ಜನ್ಯಾಜಿ.
ಹಾಗೂ ಡಿಂಪಲ್ ಕ್ವೀನ್ ರಚಿತಾ ರಾಮ್. ಹೌದು, ಏನು ಅಮೃತಾಳನ್ನ ನೀನು ಸುನಿಲ್ನ ಎಷ್ಟ್ ಮಿಸ್ ಮಾಡ್ಕೋತಿದ್ಯಾ ಅಂತ ಕೇಳಿದ್ರೆ ತುಂಬಾ ಜಾಸ್ತಿ ಮಿಸ್ ಮಾಡ್ಕೋತಿದ್ದೀನಿ ಅಂತ ಕ್ಯೂಟ್ ಎಕ್ಸ್ಪ್ರೆಷನ್ ಅಲ್ಲಿ ಹೇಳ್ತಾನೆ ಇರ್ತಾಳೆ. ಸುನಿಲ್ ಒಂದ್ ಎಪಿಸೋಡ್ಗೆ ಬರಲ್ಲ ಅಂತ ಅಂತ ಹೇಳಿ ಮತ್ತೆ ವೇದಿಕೆ ಮೇಲೆ ಬಂದು ಸರ್ಪ್ರೈಸ್ ಕೊಟ್ಟಾಗ ಬಿಕ್ಕಿ ಬಿಕ್ಕಿ ಅಳ್ತಾಳೆ ಅಮೃತ. ಇನ್ನು ಅಮೃತ ಸುನಿಲ್ಗಾಗಿ ಕವನವನ್ನ ಬರೆದಿದ್ದಾಳೆ. ಕಿವಿ ಹಿಂಡಿ ಕೋತಿ ತರಾನು ತರ್ಲೇನೂ ಮಾಡ್ತಾಳೆ. ಇನ್ನು ನಿರಂಜನ್ ನಿನ್ಗೆ ಸುನಿಲ್ ಕಂಡ್ರೆ ಎಷ್ಟಿಷ್ಟ ಅಂತ ಕೇಳಿದ್ರೆ ಜಾಸ್ತಿ ಇಷ್ಟ ಅಂತ ಹೇಳ್ತಾಳೆ. ಇನ್ನು ಅಮೃತ ಸುನಿಲ್ನನ್ನ ಅಪ್ಪುಗೆ ಮಾಡ್ತಾಳೆ, ಮಗು ತರ ಕೇರು ಮಾಡ್ತಾಳೆ, ಹೇಗ್ ನಡ್ಕೋಬೇಕು ಅಂತ ಪಾಠನೂ ಮಾಡ್ತಾಳೆ. ಒಟ್ನಲ್ಲಿ ಏನು ಪ್ರೀತಿಯ ಅಕ್ಕರೆಯನ್ನ ಬೊಗಸೆ ಹೃದಯದಲ್ಲೇ ಇಟ್ಕೊಂಡು ಮನಸ್ಸಾರೆ ಸುನಿಲ್ ಅಂದ್ರೆ ಜಾಸ್ತಿ ಇಷ್ಟ ಅಂತ ಹೇಳ್ತಾಳೆ. ಇದು ಅಮೃತಾಳ ಕತೆ. ಆದ್ರೆ ಇನ್ನು ಸುನಿಲ್ ಮಗ ನಿನಗೆ ಅಮೃತ ಅಂದ್ರೆ ಎಷ್ಟಿಷ್ಟ ಅಂತ ಅವನ್ನ ಕೇಳಿದ್ರೆ ಹುಡುಗಿ ತರ ನಾಚ್ಕೊಂಡು ಇಲ್ಲ ಇಲ್ಲ ಅನ್ಕೊಂಡೆ ಒಳೊಳಗಡೆನೆ ಇರುವ ಪ್ರೀತಿಯನ್ನ ಕವನದಲ್ಲಿ ಹೇಳ್ತಾಳೆ. ಆಗಾಗ ಹಾಡಿನ ಮೂಲಕನೂ ಇದನ್ನ ಎಕ್ಸ್ಪ್ರೆಸ್ ಮಾಡ್ತಿರ್ತಾನೆ. ಅಷ್ಟೇ ಅಲ್ಲ, ಒಂದು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಅನ್ನ ಕೂಡ ಕೊಡ್ತಾನೆ ಇರ್ತಾನೆ. ಯಾರಾದ್ರೂ ಅಮೃತನ ಚುಡಾಯಿಸಿದ್ರೆ ಅವನಿಗಾಗುವ ನೋವನ್ನ ಒಳಗಡೆನೆ ಇಟ್ಕೊಂಡು ತೋರಿಸ್ತೇ ಇರ್ತಾನೆ. ಅದು ಸಾಲದು ಅಂತ ಅವರ ಮೇಲೆ ರೋಪ್ ಕೂಡ ಹಾಕ್ತಾನೆ. ಹೇಗ್ ಹೇಳಲಿ ನನ್ನ ಪ್ರೀತಿನ, ನನ್ ಪ್ರೀತಿ ಹೇಳಿದ್ರೆ ಕ್ಯಾಮ್ರಾ ಇದೆ ಅಂತ ಹೇಳಿಲ್ಲ ಅಂತ ಅಂದ್ರೆ ಮುದ್ದಾದ ಹುಡುಗಿಗೆ ಮನ್ಸು ನೋಯುತ್ತೆ ಅಂತ ಅಂದ್ಕೊಂಡ ಸುನೀಲ ಹೇಗೋ ಒಂದ್ ಸ್ವಲ್ಪ ದಿನ ಹೀಗೆ ಇದ್ಬಿಡೋಣ ಅಂತ ಅಂದ್ಕೊಂಡ ಸುನೀಲ ಏನು ಸ್ವಲ್ಪ ದಿನ ಬಿಟ್ಟು ಊರ್ಗೆ ಕರ್ಕೊಂಡು ಹೋಗಿ ಅಮೃತನ ಅಪ್ಪುಗೆಯಲ್ಲಿಟ್ಟು ಮುತ್ತು ಇಟ್ಟು ಸ್ವಾತಿ ಮುತ್ತಿನ ಮಳೆಯಲ್ಲಿ ಹೃದಯ ಬಿಚ್ಚಿ ಮಾತನಾಡ್ತಾನೆ. ಅಮೃತನ ಮನ್ಸಾರೆ ಪ್ರೀತಿ ಮಾಡ್ತಾನೆ. ಇದನ್ನೆಲ್ಲ ನೋಡಿದ ಜನ್ಯಜಿಗೆ ಒಂದು ಡೌಟ್ ಬಂದು ಹೇಳ್ದೆ ಕೇಳ್ದೆ ಮದುವೆ ಆಗ್ಬೇಡ ಕಣ್ಲಾ, ನನ್ಗೆ ಹೇಳು ನಾನ್ ಮದ್ವೆ ಮಾಡಿಸ್ತೀನಿ, ಈ ಲವ್ ಎಲ್ಲ ಬೇಡ, ಒಂದೇ ಸಾರಿ ಮದ್ವೆ ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ರಚಿತಾ ರಾಮ್ ಕೂಡ ಸುನಿಲ್ನ ಸಪೋರ್ಟ್ಗೆ ನಿಲ್ತಾರೆ. ಇನ್ನು ರವಿಚಂದ್ರನ್ ಸರ್ ಕೂಡ ನೀವ್ ಏನೇ ಹೇಳಿದ್ರು ನಿಮ್ದು ಪ್ರೇಮಲೋಕದ ಲವ್ ಸ್ಟೋರಿನೇ ಬಿಡ್ರೋ ಅಂತ ಹೇಳ್ತಾರೆ. ಇನ್ನು ಇಷ್ಟೆಲ್ಲ ನಡೆದ ಘಟನೆಗಳನ್ನ ನೋಡಿದ ಅಭಿಮಾನಿಗಳು ಸುನಿಲ್ ಮತ್ತೆ ಅಮೃತ ಲವ್ ಸ್ಟೋರಿ ಎಂಡಾಗಿ ಮದುವೆ ಆಗುವ ಕಾಲಾನೂ ಬರುತ್ತೆ ಅಂತ ಹೇಳ್ತಾರೆ ಫ್ಯಾನ್ಸ್ಗಳು. ಇನ್ನು ಇನ್ನು ಸ್ವಲ್ಪ ಫ್ಯಾನ್ಸ್ಗಳು ಇದೆಲ್ಲ ಭರ್ಜರಿ ಬ್ಯಾಚುಲರ್ ಸೀಸನ್ ಕಾರ್ಯಕ್ರಮ ನಡೆಯೋ ತನಕ ಆಮೇಲೆ ಈ ಲವ್ ಸ್ಟೋರಿ ಎಲ್ಲ ಇರೋದಿಲ್ಲ ಅಂತಾನು ಹೇಳ್ತಾರೆ ಫ್ಯಾನ್ಸ್ಗಳು. ಇನ್ನು ಕೆಲವು ಫ್ಯಾನ್ಸ್ಗಳು ಈ ಕೆಮಿಸ್ಟ್ರಿನ ಹೀಗೆ ತೆಗೆದುಕೊಂಡು ಹೋಗಿ ಮದುವೆ ಆಗೋದಂತೂ ಕಾಯಂ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸುನಿಲ್ ಮತ್ತೆ ಅಮೃತ ಪೇರ್ ಕ್ಯೂಟ್ ಆಗಿದೆ, ಇವರು ಆಫ್ ಸ್ಕ್ರೀನ್ ಅಲ್ಲೂ ಕೂಡ ಹೀಗೆ ಇರ್ಲಿ ಅಂತ ಅಭಿಮಾನಿಗಳು ಆಶಯ ಪಡ್ತಾ ಇದ್ದಾರೆ. ಇನ್ನು ಆದಷ್ಟು ಬೇಗ ಇವರು ಮದುವೆ ಆಗ್ಲಿ ಅಂತ ಎಲ್ರಿಗೂ ಊಟ ಹಾಕಿಸ್ಲಿ ಅಂತ ನಾವು ಕೂಡ ಶುಭ ಹಾರೈಸೋಣ. ಈ ಜೋಡಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.